ದಯವಿಟ್ಟು ಮಹಿಳೆಯರು ಮಾತ್ರ ಇದನ್ನು ಕೇಳಿ. 1. ಗಟ್ಟಿಯಾದ ಮತ್ತು ರುಚಿಯಾದ ಮೊಸರನ್ನು ತಯಾರಿಸಲು ಉಗುರು ಬಿಸಿ ಇರುವ ಹಾಲಿಗೆ ಹುಳಿ ಇಲ್ಲದ 1 ಚಮಚ ಮೊಸರನ್ನು ಸೇರಿಸಿ ಚೆನ್ನಾಗಿ ಬೆರೆಸಿ ಮುಚ್ಚಿಡಿ. 8 ಗಂಟೆಗಳ ಕಾಲ ಬಿಟ್ಟರೆ ರುಚಿಯಾದ ಗಟ್ಟಿ ಮೊಸರು ರೆಡಿಯಾಗುತ್ತದೆ. 2. ಗರಿಗರಿಯಾದ ಮತ್ತು ಎಣ್ಣೆ ಕುಡಿಯದ ಪೂರಿ ತಯಾರಿಸಲು ಗೋಧಿ ಹಿಟ್ಟಿಗೆ 1 ಚಮಚ ರವೆ ಮತ್ತು ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರನ್ನು ಸೇರಿಸಿ ಹಿಟ್ಟನ್ನು ಉಗುರು ಬಿಸಿ ನೀರಿನಲ್ಲಿ ಕಲಸಿ. 3. ಕಿಚನ್ ಸೆಲ್ಫಲ್ಲಿ ಸ್ವಲ್ಪ ಬೂದಿಯನ್ನು ಪೇಪರ್ನಲ್ಲಿ ಕಟ್ಟಿ ಇಡುವುದರಿಂದ ಹುಳುಗಳು ಬೀಳುವುದಿಲ್ಲ. 4. ಸಕ್ಕರೆ ಡಬ್ಬಿಯಲ್ಲಿ ಇರುವೆಗಳು ಬರುತ್ತಿದ್ದರೆ ಆ ಡಬ್ಬಿಯ ಒಳಗೆ 2ರಿಂದ 3 ಲವಂಗ ಹಾಕಿ ಮುಚ್ಚಿಡಿ. 5. ಅಕ್ಕಿ ತೊಳೆಯುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಅಕ್ಕಿ ತೊಳೆಯುವುದರಿಂದ ಚೆನ್ನಾಗಿ ಬಿಳಿಯಾಗುತ್ತದೆ. 6. ಹಾಲು ಬೇಗ ಹಾಳಾಗದೇ ಇರಲು ಹಾಲು ಕಾಸುವಾಗ 1 ಚಿಟಿಕೆ ಸೋಡಾವನ್ನು ಸೇರಿಸಿ ಹಾಲನ್ನು ಕಾಯಿಸಿ. 7. ಊಟ ಮಾಡುವ ಟೇಬಲ್ ಮೇಲೆ ಉಪ್ಪು ನೀರಿನಿಂದ ಶುಭ್ರಗೊಳಿಸುವುದರಿಂದ ನೊಣಗಳ ಕಾಟ ಮತ್ತು ಇರುವೆಗಳ ಕಾಟ ಇರುವುದಿಲ್ಲ. 8. ಅಂಗಡಿಯಿಂದ ಖರೀದಿ ಮಾಡಿ ತೆಗೆದುಕೊಂಡು ಬಂದ ಪಾಲಕ್ ಸೊಪ್ಪು ಅಥವಾ ಯಾವುದೇ ರೀತಿಯ ಸೊಪ್ಪುಗಳನ್ನಾದರೂ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ಅರ್ಧ ಗಂಟೆ ನೀರಿನಲ್ಲಿ ಬಿಡಿ. ನಂತರ ಚೆನ್ನಾಗಿ ತೊಳೆದು ಉಪಯೋಗಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.